ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ನಿಶಾ ಚಂದ್ರ. ಇದು ನನ್ನ ಚಾನೆಲ್ Kannada Mom Talks. ಇದು ಸಂಜೆ ವ್ಲಾಗ್ನ ಶುರು ಮಾಡ್ತಾ ಇರೋದು, ಬುಧವಾರ ಇವತ್ತು ಆಯಿತಾ. ಸಂಜೆ ಈ ಸಾಮಾನ್ಯ ದೇವತ್ ಬಂದಮೇಲೆ ಸ್ಕೂಲಿಂದ ಅವ್ನು ಮಲ್ಕೊಂಡು ಎದ್ದೊಳ್ತಾನೆ ಅಲ್ವಾ. ಯಾಕೋ ನನಗಿವತ್ತು ನಿಮಗೆ ಗೊತ್ತಿರ್ಬೋದು ಬ್ಯಾಂಗ್ಳೂರಲ್ಲಿ ತುಂಬ ಮಳೆ ಇದೆ. ಅದಕ್ಕೆ ನನಗೂ ಅಷ್ಟೇ ಮನೇಲಿ ಇದ್ದು ಇದ್ದು ಒಂದು ವಾರದಿಂದ ಯಾಕೋ ಒಂಥರ ಮೂಡೆಲ್ಲ ಹೆಂಗೆಂಗೋ ಅನ್ನಿಸ್ತಾ ಇತ್ತು. ಅದಕ್ಕೆ ಅವ್ರು ಹೇಳಿದ್ರು, ಒಂದು ಕೆಲಸ ಮಾಡೋಣ, ನೀನು ರೆಡಿ ಆಗು, ನನ್ನ ಕೆಲಸ ಮುಗ್ದಾದ್ಮೇಲೆ ಹೊರಗಡೆ ಡಿನ್ನರ್ಗೆ ಹೋಗೋಣ ಅಂತ. ಅದಕ್ಕೆ ಅಂತ ರೆಡಿ ಆಗ್ತಾ ಇದ್ದೀನಿ. ನಾನು ಜಸ್ಟ್ ಸಂಡೇ ಹಂಗೆ ನನ್ನ ಹೇರ್ ಬೊಟಾಕ್ಸ್ ಮಾಡಿಸ್ಕೊಂಡೆ. ಅಂದರೆ ಮುಂಚೆ ಸ್ಮೂತ್ನಿಂಗ್ ಸ್ಟ್ರೈಟ್ನಿಂಗ್ ಅಂತ ಹೇಳ್ತಾ ಇದ್ವಿ ಅಲ್ ಹೇಳ್ತಾ ಇದ್ವಿ ಅಲ್ವಾ, ಬಟ್ ಇದು ಬೊಟಾಕ್ಸ್ ಮಾಡಿಸ್ಕೊಂಡೆ. ಸೊ ವಿಡಿಯೋ ಕೊನೆಯಲ್ಲಿ ಅದನ್ನು ಕೂಡ ತೋರಿಸ್ತೀನಿ ನಿಮಗೆ, ಪ್ರೊಸೀಜರ್ ಎಲ್ಲಿ ಹೆಂಗಾಯಿತು, ಎಷ್ಟು ದುಡ್ಡು ಕೊಟ್ಟೆ, ಆ್ಯಂಡ್ ಬೊಟಾಕ್ಸ್ ಮಾಡಿಸಾದ್ಮೇಲೆ ನನ್ನ ಕೂದಲು ಇಷ್ಟ ಆಗ್ತಾ ಇದೆಯಾ, ಹೆಂಗಿದೆ ಅಂತ.
Here. Where are you going now?
Hi. Hello.
Mall ಇಲ್ಲಿ ಅಲ್ಲೋ, we are going to dinner papa, not mall.
Dinner.
Yes. What I always believe in is ನಮ್ಮದು ಬೇರ್ ಸ್ಕಿನ್ ಏನಿರುತ್ತೆ ಅದ್ರಲ್ಲಿ ನಾವು ಯಾವಾಗಲೂ ಕಂಫರ್ಟಬಲ್ ಆಗಿರಬೇಕು. ತುಂಬ ಮೇಕಪ್ಪು ಅದು ಇದ್ರ ಮೇಲೆಲ್ಲ, because it gradually ನಿಮ್ಮ ಕಾನ್ಫಿಡೆನ್ಸ್ ಏನಿರುತ್ತೆ ಅದು ಎಲ್ಲೋ ಒಂದು ಕಡೆ ಹೌದು ಮೇಕಪ್ ಬೂಸ್ಟಪ್ ಮಾಡುತ್ತೆ, ಬಟ್ ಆಲ್ಸೋ ಅದನ್ನು ಲೂಸ್ ಕೂಡ ಮಾಡ್ತಾ ಬರುತ್ತೆ. ಅದಕ್ಕೆ ನಾನು ಆದಷ್ಟು ಯಾವಾಗಲೂ ಅಷ್ಟೇ, ನಾನು ಏನಾದ್ರು ವೀಡಿಯೋಸ್ಗೆ ಅಂತ ಮೇಕಪ್ ಹಾಕಿದ್ರು ಅಷ್ಟೇ ತಕ್ಷಣ ತೆಗೆದ್ಬಿಡ್ತೀನಿ, ಅದನ್ನು ಜಾಸ್ತಿ ಇಟ್ಕೊಳಕ್ಕೆ ಹೋಗಲ್ಲ
Ready? One, two, three.
ಆ ಥರ. ಸಿನ್ಸ್ ಇವತ್ತು ಡಿನ್ನರ್ಗೆ ಹೋಗ್ತಿರೋದಕ್ಕೆ ಸ್ವಲ್ಪ
This is double Lolo, Lolo.
ಏನೋ ಕಲರ್ಫುಲ್ ಶೇಡಪ್ಪ
Eins.
ಹಾಕೊಳ್ಳೋಣ ಅಂತ ಹಾಕೋತಾ ಇದ್ದೀನಿ. ಆಮೇಲೆ ಏನು ಗೊತ್ತಾ, ಮೇಕಪ್ ಮಾಡ್ಕೊಳ್ಳೋದು ಒಂಥರ ಟ್ಯಾಲೆಂಟು, ಅದು ಎಲ್ಲರಿಗೂ ಬರಲ್ಲ. ನನಗಂತೂ ಖಂಡಿತವಾಗ್ಲೂ ಮೇಕಪ್ ನಾನು ನೀಟಾಗಿ ಮಾಡ್ಕೊಳ್ಳೋಕೆ ಬರಲ್ಲ. ನಾನು ಫೌಂಡೇಶನ್ ಹಾಕಿದ್ರು ನೀಟಾಗಿ ಗೊತ್ತಾಗೋಗುತ್ತೆ, ಓಕೆ ಇವಳು ಹಾಕಿದ್ದಾಳೆ ಅಂತ. ಆ ಥರ ನಂದು ಗಾಡಿ. ಆ್ಯಕ್ಚುಲಿ ನನಗೆ ಕ್ಯಾಮ್ರಾ ನೋಡ್ಕೊಂಡು ಹಾಕೋದ್ರಕ್ಕಿಂತ ಹಾಕೊಳ್ಳೋದ್ಕಿಂತ ಇಲ್ಲಿ ಇದ್ರಲ್ಲಿ ನೋಡ್ಕೊಂಡು ಹಾಕೊಳ್ಳೋದು.
ಆ್ಯಕ್ಚುಲಿ ನಾನು ಮುಂಚೆ ಏನು ಮಾಡ್ತಾಯಿದ್ದೆ ಗೊತ್ತಾ, ಮಾಂಗಲ್ಯನೆಲ್ಲ ತೆಗೆದು ಬಿಡ್ತಿದ್ದೆ ಲೇಟ್ ಫ್ಯಾಷನಬಲ್ ಆಗಿ ಡ್ರೆಸ್ ಮಾಡ್ಕೊಂಡಾಗೆಲ್ಲ. ಬಟ್ ಈಗ ತೆಗಿತಾ ಇಲ್ಲ, ಹಾಕ್ಕೊಂಡಂಗೆ ಇರ್ತೀನಿ. ಇವ್ರು ಅಂತಾರೆ ಒಂದ್ಸತಿ ಇಷ್ಟು ಮಾಡ್ರನ್ನಾಗೆ ಅಥವಾ ಏನಾದ್ರು ಡ್ರೆಸ್ ಹಾಕ್ಕೊಂಡಾಗ ಯಾಕೆ ಈ ದಪ್ಪ ಮಾಂಗಲ್ಯ ಹಾಕೋತೀಯ, ಚೆನ್ನಾಗಿ ಕಾಣಿಸಲ್ಲ ಅಂತ. ಬಟ್ ಇಲ್ಲ, ಈಗಂತೂ ನಾನು ತೆಗಿಯೋದೇ ಇಲ್ಲ. ಒಂದು ಸತಿ ಹಾಕ್ಕೊಂಡ್ಮೇಲೆ ಹಾಕ್ಕೊಂಡೆ ಅಷ್ಟೇ, ಮುಗೀತು. ಅವತ್ತು ಚೇಂಜ್ ಮಾಡಿಸಿ ಹಾಕ್ಕೊಂಡೋಳು ಇವತ್ತುವರೆಗೂ ತೆಗಿಯೋಕ್ಕೆ ಹೋಗಿಲ್ಲ ನಾನು.
ಅಂತ ಹೇಳ್ಬಿಟ್ಟು ಕುತ್ಕೊಂಡು ಏನೋ ಕೆಲಸನೇ ಮಾಡ್ತಾವ್ರೆ. ಬನ್ನಿ ಕೇಳೋಣ. John, I'm ready. You said we'll go.
Two minutes.
Two minutes. Divi, ನೀನು ಬಾ, ರೆಡಿ ಆಗಿ ಬಾ.
Ready?
ಹ್ಞೂ, ನೀನು ರೆಡಿ? ಎಲ್ಲಿ ತೋರ್ಸು,
No.
ಎಲ್ಲಿ ರೆಡಿ ನೀನು? ಇಲ್ಲಿ ಇಲ್ಲಿ ಎಲ್ಲಿ ಇಲ್ಲಿ. What is Momo say say ಅಂಬ
Moo.
ಅವನನ್ನು ರೆಡಿ ಮಾಡೋಣ ಬನ್ನಿ. ಈಗ ಒಂದು ರೀಲ್ಸ್ ಮಾಡಿಬಿಡ್ತೀನಿ. ಒಂದು ರೆಡಿ ಆದಾಗ ಏನಪ್ಪ ಅಂದರೆ ರೀಲ್ಸ್ ಮಾಡಿಬಿಡ್ಬೇಕು, ಇಲ್ಲಾಂದರೆ ನಾನು ಇನ್ಸ್ಟಾಗ್ರಾಮ್ ಒಂಥರ ಡೆಡ್ ಆದಂಗೆ ಹೋಗಿರುತ್ತೆ. ಅದಕ್ಕೆ ಒಂದು ರೀಲ್ಸ್ನ ಮಾಡಿಬಿಡ್ತೀನಿ. ನೀವು ಹೋಗ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ Kannada Mom talks ಅಂತ ಇದೆ, ಅದ್ರಲ್ಲಿ ಸರ್ಚ್ ಮಾಡಿ ನೋಡೋಣ.
Two, three, seven, forty,
ನೋಡಿ ಏನಿದು ಒಂದು ಫೇವ್ರೆಟ್ ವರ್ಡ್, ಪಾಟಿ.
forty.
ಹಾಂ ಹೋಗ.
ತುಂಬ ಜನ ನಾನು ತುಂಬ ಜನ ನನ್ನ ಕೇಳ್ತಾ ಇರ್ತೀರ ನಾನು ಯಾವ ಬ್ರ್ಯಾಂಡ್ ಸ್ಕಿನ್ ಕೇರ್ ಯೂಸ್ ಮಾಡೋದು ಅಂತ. ಅದು ಬಂದು ಸ್ಕಿನ್ ಡೋರು. ಮಾಯ್ಶ್ಚರೈಸರ್ ಅಥವಾ ಸನ್ಸ್ಕ್ರೀನ್, ಸಿರಮ್ ಎಲ್ಲನೂ ಅಷ್ಟೇ ಸ್ಕಿನ್ ಡೋರ್ ಬ್ರ್ಯಾಂಡ್ದೆ.
Wear shirt no? I like you. I like it when you wear shirt.
Uh, okay, fine. I'll wear it. But see, we are going to wear jacket, right? So it won't be visible anywhere.
ಹಾಂ, ಏನೋ ಒಂದು ನಾನು ಇಷ್ಟು ನೀಟಾಗಿ ರೆಡಿ ಆಗಿದ್ದೀನಿ. ಹಾಂ,
I'm also neatly ready.
ನಾನು ಏನೋ ಒಂದು ಇರೋದನ್ನ ಎತ್ತು ಹಾಕೊಂಡು ರೆಡಿನೇ ರೆಡಿ ಅಲ್ವಾ? ಹಾಂ, I forgot to wear watch.
Okay, fine. I will wear this jacket.
Jacket doesn't make difference. I'm saying wear something nice.
ನಿಜವಾಗ್ಲೂ ಮೆನ್ are best ಅಲ್ವಾ? ಏನೋ ಎಲ್ಲಿಗಾರು ಹೋಗ್ಬೇಕಂದ್ರೂ ಅಷ್ಟೇ, ಏನೋ ಒಂದು ಹಾಕ್ಕೊಂಡು ಒಂದು ಐದು ನಿಮಿಷದಲ್ಲಿ ರೆಡಿ ಆಗಿಬಿಡ್ತಾರೆ.
ನೀರಪ್ಪ ನನ್ನ ನೀರು.
You also do? ತೋರ್ಸು ಹೆಂಗೆ. How does mommy do? Like this. ನನ್ನ ಹೀರೋ ಹೀರೋಗೆ ದೃಷ್ಟಿ ತೆಗೆದ್ ಬೇಡ. ನಾನು ನನ್ನ ಹೀರೋಗೆ ಹ್ಞೂ ಬೇಡವಾ ಹೀರೋಗೆ? ನೋಡಿ, ನನ್ನ ಹ್ಯಾಂಡ್ ಬ್ಯಾಗ್ಗಳದ್ದು ತೋರಿಸ್ತೀನಿ. ಇದು ಬಂದು ಈ ಥರ ಹ್ಯಾಂಡ್ ಬ್ಯಾಗ್ ಇರೋದು, ಆಯಿತಾ? ಇದು ಬಂದು ರೇರಿಸಮ್ ಅವ್ರದ್ದು ಹ್ಯಾಂಡ್ ಬ್ಯಾಗ್ ಇದು ಅಂತ. ಮತ್ತು ನೆಕ್ಸ್ಟ್ ಬಂದು ಇದು ವೆರಾಮೋಡಾ ಅವ್ರದ್ದು. ಸಖತ್ತಾಗಿದೆ ಹ್ಯಾಂಡ್ ಬ್ಯಾಗ್. ಇದನ್ನು ಯೂಸ್ ಮಾಡ್ತೀನಿ ಇವತ್ತು, because white ಹಾಕಿದ್ದೀನಲ್ವ, ಇದು ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಇದು ಬಂದು Allen ಸೋಲಿ ಅವ್ರದ್ದು. ತುಂಬ ಚೆನ್ನಾಗಿದೆ. ಇದು ಕೂಡ ನನ್ನ favourite hand bag collection. Next is Aldo.
Items.
Aldo. Aldo hand bag. Last but not the least, biggest hand bag Vero Moda ಅವ್ರದ್ದು. ಸೊ ಇವತ್ತು ನಾನು ಪಿಕ್ ಮಾಡ್ತಿರೋ ಹ್ಯಾಂಡ್ ಬ್ಯಾಗ್ ಬಂದು ಇವತ್ತು ತೊಗೊಂಡು ಹೋಗೋಕ್ಕೆ ಇದು.
ಇನ್ನು ಬೆಂಗಳೂರಲ್ಲಿ ವೆದರು ಮಳೆ ಬರ್ತಾನೆ ಇದೆ. ಆ್ಯಕ್ಚುಲಿ ಅಮ್ಮನ ಹತ್ರ ಮಾತಾಡುವಾಗ ಅವ್ರು ಹೇಳಿದ್ರು, ಇಲ್ಲ ಮೈಸೂರಲ್ಲೂ ಇನ್ನೂ ಮಳೆ ಬರ್ತಾನೆ ಇದೆ ಅಂತ. ಎನಿವೇಸ್, ನಾವು ಹೋಗ್ತಿರೋ ಜಾಗ ಆ್ಯಕ್ಚುಲಿ ಚೆನ್ನಾಗಿರುತ್ತೆ ಇನ್ನು ಮಳೆ ಟೈಮಲ್ಲಿ.
ಜನರೇ ನೋಡಿ, ಬೆಂಗಳೂರಲ್ಲಿ ಮಳೆ, ಬರೀ ಮಳೆ ಜನರೇ. ಮಳೆ ಬಿಟ್ಟು ಬೇರೆ ಏನೂ ಇಲ್ಲ ಜನರೇ. ಚಳಿ, ಫಾಗು, ಮಳೆ ಜನರೇ. ನೋಡಿ, ಎಲ್ಲೋ ಭೂಮಿಲಿ ಎಲ್ಲೋ ಇದೀವೇನೋ ಅಂತ ಅನ್ಸ್ಬಿಡುತ್ತೆ ಇಲ್ಲಿದ್ರೆ. ಅದ್ರಲ್ಲೂ ಯಾರೋ ಓಡ್ತಾವ್ರೆ ನೋಡಿ ಜನರೇ. ಮಳೆಲೂ ಎಲ್ರೂ ಓಡ್ತಾವ್ರೆ ಜನರೇ.
ನಾವು ಡಿನ್ನರ್ಗೆ ಅಂತ ಬಂದಿದ್ದ ಜಾಗ ಬಿಗ್ ಬ್ರೋಸ್ಕಿ ಅಂತ. ಇದು ನಮ್ಮ ಮನೆಯಿಂದ ಜಸ್ಟ್ ಟೂ ಕಿಲೋಮೀಟರ್ಸ್ ಇದೆ ಅಷ್ಟೇ. ನನಗೇನಂದರೆ ಹೋಗಿದ್ದ ಜಾಗಕ್ಕೆ ಹೋಗೋಕ್ಕೆ ಇಷ್ಟ, ಒಂಥರ ನನಗೆ ಕಂಫರ್ಟ್ ಲೆವೆಲ್ ಕೊಡುತ್ತೆ. ಸೊ ಅದಕ್ಕೆ ನಾನು ಇಲ್ಲ ಯಾವುದೋ ಹೊಸ ಜಾಗ ನನಗೆ ಎಕ್ಸ್ಪ್ಲೋರ್ ಮಾಡೋ ಇಂಟ್ರೆಸ್ಟು ಇರಲಿಲ್ಲ ಇವತ್ತು. ಬಿಗ್ ಬ್ರೋಸ್ಕಿಗೆ ನಾವು ಯಾವಾಗಲೂ ಯಾಕೆ ಇಷ್ಟಪಡೋದು ಬರೋಕ್ಕೆ ಅಂದರೆ, ಫಸ್ಟ್ ಆಫ್ ಆಲ್ ಇದು ಓಪನ್ ಸ್ಪೇಸ್. ಸೊ ದಿವ್ಯತ್ಗೆ ಸ್ವಲ್ಪ ಆಟ ಆಡಬೇಕು ಅಂದರೆ ಚೆನ್ನಾಗಿ ಅನಿಸುತ್ತೆ. ಮತ್ತು ಅವ್ರ ಹತ್ರ ಫಿಶಸ್ ಕೂಡ ಇದೆ, ಅದರಿಂದ ದಿವ್ಯತ್ಗೆ ತುಂಬ ಇಷ್ಟ ಆಗುತ್ತೆ. ಮತ್ತು ಮೇಜರ್ ಪಾಯಿಂಟ್ ಏನಪ್ಪ ಅಂದರೆ ಇಲ್ಲಿ ಫುಡ್ ಬಂದು ಇನ್ಕ್ರೆಡಿಬ್ಲಿ ತುಂಬ ಚೆನ್ನಾಗಿದೆ.
So you are paying for this today, right?
My treat.
ಇವತ್ತು ನಾ ಹೇಳಿದೆ ಅವ್ರಿಗೆ ಡಿನ್ನರ್ ಬಂದು it's on me ಅಂತ. ಪ್ರತಿ ಸತಿ ಅಷ್ಟೇ ಇವರೇ ಡಿನ್ನರ್ ಕೊಡಿಸ್ತಾರೆ. ಅದ್ರ ಬದಲು ಇವತ್ತು ಫಾರ್ ಚೇಂಜ್ ನಾನು ಅರ್ನ್ ಮಾಡ್ತೀನಲ್ವ, ಅದಕ್ಕೆ ಇವತ್ತಿನ ಡಿನ್ನರ್ is on me ಅಂತ ಹೇಳಿ ಕರ್ಕೊಂಬಂದಿದ್ದೀನಿ ಇವತ್ತು.
ದಿವ್ಯತ್ನ ಇವ್ರ ಪಕ್ಕ ಕೂರಿಸ್ಕೊಂಡಿದ್ದಾರೆ. ಏನಕ್ಕಂದರೆ ನನ್ನ ಪಕ್ಕ ಕೂತ್ಕೊಂಡ್ರೆ ನಾನು ಮತ್ತೆ ದಿವ್ಯತ್ತಲ್ಲೇ ಮುಳುಗೋಗಿರ್ತೀನಿ. ಅದಕ್ಕೆ ಎಲ್ಲ ನೀನು ಕೂತ್ಕೊಂಡು ರಿಲ್ಯಾಕ್ಸ್ ಮಾಡ್ಕೊ, ನಾನು ಇವನೇನು ತಿಂತಾನೆ ಅದನ್ನೆಲ್ಲ ನೋಡ್ತೀನಿ ಅಂತ. ಜನರಲಿ ಈಗ ಇವನೇ ತಿನ್ಕೋತಾನೆ, ಮುಂಚೆ ಥರ ಏನೂ ಪ್ರಾಬ್ಲಮ್ಸ್ ಇಲ್ಲ. ಅವ್ನ ಪ್ಲೇಟಿಗೆ ಹಾಕ್ಬಿಟ್ರೆ ಸಾಕು. ಅವನಿಗೆ ಚಿಕನ್ ಇಷ್ಟ ಮತ್ತು ಚಪಾತಿ ಇಷ್ಟ, ಅದೆಲ್ಲ ಈ ಥರ ಫ್ರೈಡ್ ಚಿಕನ್ಸ್ ಎಲ್ಲ ಕೊಟ್ಟರೆ ಅವನೇ ಖುಷಿಯಾಗಿ ತಿನ್ಕೋತಾನೆ. ಮತ್ತು smashed potatoes.
Sorry, I didn't know you were going to take. I didn't know you were going to take food pictures as well.
ನನಗೆ ಕೇಳ್ತಾ ಇರ್ತೀರಾ, ನಿಶಾ ನಿಮ್ಮದು ಯೂಟ್ಯೂಬ್ ಇನ್ಕಮ್ ಎಷ್ಟಿದೆ, ನಿಮ್ಮ ಹಸ್ಬೆಂಡ್ ಸ್ಯಾಲ್ರಿ ಎಷ್ಟಿದೆ ಅಂತ. ಸೊ ಹೇಳಬೇಕು ಫ್ರ್ಯಾಂಕ್ಲಿ ಅಂತ ಅಂದರೆ, ನಮ್ಮಿಬ್ರದ್ದು ಸ್ಯಾಲ್ರಿ ಚೆನ್ನಾಗಿದೆ. ಅಂದರೆ ನಂದು ಅಷ್ಟು ಓಕೆ ಯೂಟ್ಯೂಬಿಂದ ಬರುತ್ತೆ, ಬಟ್ ಇವ್ರದ್ದು ಫಿಫ್ಟೀನ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಸಾಫ್ಟ್ವೇರ್ ಇಂಡಸ್ಟ್ರಿಯಲ್ಲಿ ಇರೋದ್ರಿಂದ ಅಚ್ಚುಕಟ್ಟಾಗಿ ಬರುತ್ತೆ. ಎಷ್ಟು ಅಂತ ಅಂದರೆ ಒಂದು ಅಂದಾಜು ಹೇಳ್ಬೇಕಂದ್ರೆ ನಮಗೆ ಮನೆ ಲೋನ್ ಇದೆ, ಬಟ್ ನಾವು ಮನ್ಸು ಮಾಡಿದ್ರೆ ಜಸ್ಟ್ ಟೂ ಇಯರ್ಸಲ್ಲಿ ಅದನ್ನು ಮುಗಿಸ್ಬಿಡ್ಬೋದು. ಬಟ್ ನಾವು ಆ ಥರ ಯಾವ ಥರ ಪ್ರೆಷರ್ ತೊಗೋತಾ ಇಲ್ಲ, ಆರಾಮಾಗೆ ಅರೌಂಡ್ ಫೈವ್ ಇಯರ್ಸಲ್ಲಿ ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ ಮನೆ ಲೋನ್ ಏನಿದೆ ಅದನ್ನು. ಪ್ಲಸ್ ಏನಂದರೆ ನಾವು we believe ಇಬ್ಬರು ಚಿಕ್ಕ ವಯಸ್ಸು, ದಿವಿತ್ತು ಚಿಕ್ಕವನು, ಅದಕ್ಕೆ ಪ್ಲೇಸಸ್ಗೆ ಹೋಗ್ತೀವಿ, ಎಕ್ಸ್ಪ್ಲೋರ್ ಮಾಡ್ತೀವಿ, ದುಡ್ಡು ಖರ್ಚು ಮಾಡ್ತೀವಿ. ಬೇರೆಯವರು ಅದನ್ನು shoki ಅಂತ ಕರಿಬೋದು, ಬಟ್ ನಾವು ಕಂಫರ್ಟಬಲ್ ಆಗಿದ್ದೀವಿ. ನಮ್ಮ ಅರ್ನಿಂಗ್ಸ್ ಎಷ್ಟಿದೆ ಅದಲ್ಲದೆ ನಮ್ಮದು ಬೇರೆ ಪ್ರಾಪರ್ಟೀಸ್ ಕೂಡ ಇದೆ. ಸೊ ಏನು ಟೆನ್ಷನ್ ತೊಗೊಳಂಗಿಲ್ಲ, ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು we are just enjoying our life ಅಷ್ಟೇನೆ. shoki ಅಂತ ಏನಿಲ್ಲ, ನಮ್ಮ ನಾವೇ ನಮ್ಮ ನಮ್ಮ ಹಾಸಿಗೆ ಎಷ್ಟಿದೆ ಅಷ್ಟು ಕಾಲು ನಾವು ಚಾಚ್ತಾ ಇದ್ದೀವಿ. ಸೊ ಯಾ ಇದು ನಾನು ಸಂಡೇ ಆ್ಯಕ್ಚುಲಿ ಮಾಡಿಸಿದ್ದು. ಏನಪ್ಪ ನಾನು ಮಾಡಿಸಿರೋದು ಹೇರ್ ಬೊಟಾಕ್ಸ್ ಅಂತ. ಹೇರ್ ಸ್ಟ್ರೈಟ್ನಿಂಗ್ ಅಥವಾ hair smoothening is different, but hair botox ಏನಪ್ಪ ಅಂದರೆ ಇದು ಒಂಥರ ಸ್ಪಾ ಇದ್ದಂಗೆ ಕೂದಲಿಗೆ. ಬಟ್ ಏನಂದರೆ ಇದು ಫ್ರಿಜಿನೆಸ್ನೆಲ್ಲ ತೆಗೆದು ಕೂದಲೇನಿದೆ ಅದನ್ನು ತುಂಬ ಹೆಲ್ದಿ ಮಾಡುತ್ತೆ. ಸೊ ನಾನು ಯುಫೋರಿಯಾ ಸಲೂನ್ ಅಂತ ಏನಿದೆ ಅಲ್ಲಿಗೆ ಪ್ರತಿ ಸತಿ ಹೋಗೋದು. ಇದರ ಅಡ್ರೆಸ್ನ ನಾನು ಹಾಕಿರ್ತೀನಿ, ಬೇಕಾದರೆ ಅಲ್ಲಿಗೆ ಹೋಗಿ ನಾನು ಮಾಡಿಸ್ತಾ ಇದ್ದೀನಿ. ಸೊ ನನಗೇನಪ್ಪ ಅಂತ ಅಂದರೆ ನನ್ನ ಕೂದಲು ಆಲ್ಮೋಸ್ಟ್ ಸ್ಟ್ರೇಟಾಗೇ ಇದೆ, ಅಂದರೆ ವೇವಿ ಬರುತ್ತೆ ನಂದು, ಕರ್ಲಿ ಅಂತ ಇಲ್ಲ. ಬಟ್ ನಾನು ಏನಕ್ಕೆ ಮಾಡಿಸ್ತಾ ಇದ್ದೀನಿ ಹೇರ್ ಬೊಟಾಕ್ಸ್ ಅಂದರೆ ನನಗೆ ಇಷ್ಟ ಇತ್ತು, ನನ್ನ ಫ್ರೆಂಡ್ ಮಾಡಿಸ್ಕೊಂಡ್ಲು, ಅದಕ್ಕೆ ನನ್ನ ತಲೆಗೂ ಬಂದ್ಬಿಡ್ತಿಲ್ಲಪ್ಪ ನಾನು ಮಾಡಿಸ್ಕೊಳ್ಳೇಬೇಕು ಅಂತ. ಸೊ ಇವ್ರದ್ದು ಏನಪ್ಪ ಪ್ರೊಸೀಜರ್ ಅಂದರೆ ಆಲ್ಮೋಸ್ಟ್ ನನಗೆ ಸಿಕ್ಸ್ ಅವರ್ಸ್ ಆಯಿತು. Can you believe it, ನನ್ನ ಕೂದಲಿಗೆ ಇದನ್ನು ಮಾಡೋಕ್ಕೆ ಇವ್ರಿಗೆ. ಬಟ್ ಏನಂದರೆ ಇವ್ರದ್ದು ಪ್ರೊಸೀಜರ್ ಬಂದು ಫಸ್ಟು ಒಂದು ಕ್ರೀಮ್ ಬರುತ್ತೆ, ಅದನ್ನು ಅಪ್ಲೈ ಮಾಡ್ತಾರೆ. ಅದನ್ನು ಅಪ್ಲೈ ಮಾಡಿ ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ಅದಾದಮೇಲೆ ಕೂದಲನ್ನ ಸ್ಟ್ರೈಟ್ನಿಂಗ್ ಮೆಷಿನ್ ಯೂಸ್ ಮಾಡಿ ಸ್ಟ್ರೈಟ್ ಮಾಡ್ತಾರೆ. ಸೊ ನನಗೆ ನೋಡಿ ಈ ಥರ ಮಾಡ್ತಾ ಇದ್ದಾರೆ, ನೀವು ನೋಡ್ತಾ ಇರ್ಬೋದು. Part by part part by part ತೊಗೊಂಡು ಅವರು ಕ್ರೀಮ್ನ ಹಚ್ತಾ ಹೋಗ್ತಾರೆ. ನಾನು ಇದ್ರ ಬಗ್ಗೆ ತುಂಬ ರಿಸರ್ಚ್ ಮಾಡಿ ಆ್ಯಂಡ್ ಇಲ್ಲಿ ಪಾರ್ಲರ್ಗೆ ನಾನು ತುಂಬ ವರ್ಷದಿಂದ ಬರ್ತಾ ಇದ್ದೀನಿ. ಸೊ ಅವರು ಓನರ್ ಹತ್ರ ಎಲ್ಲ ಮಾತಾಡಿದಾಗ ಅವ್ರು ಅದೇ ಹೇಳಿದ್ರು, ಇಲ್ಲ ನಿಶಾ ಮಾಡಿಸ್ಕೊಳ್ಳಿ, ಯಾವುದೇ ಥರ ಸೈಡ್ ಎಫೆಕ್ಟ್ ಆಗಲ್ಲ, ಅಂದರೆ ಕೂದಲು ಹೇರ್ ಫಾಲ್ ಆಗೋದು, ಸ್ಮೂತ್ನಿಂಗ್ ಮತ್ತು ಸ್ಟ್ರೈಟ್ನಿಂಗಲ್ಲೆಲ್ಲ ಆಗ್ತಾಯಿತ್ತು. ಬಟ್ ಇವ್ರು ಏನು ಕ್ರೀಮ್ ಹಚ್ತಾ ಇದ್ದಾರಲ್ಲ ಬೇಸಿಕ್ಲಿ ಕೂದಲನ್ನ ಫ್ರಿಜ್ಜಿ ಫ್ರೀ ಮಾಡೋಕ್ಕೆ, ಅದು ಬಂದು ಅದರಲ್ಲಿ ಯಾವುದೇ ಥರ ಫಾರ್ಮಾಲ್ಡಿಹೈಡ್ ಇರಲ್ಲ. If I don't know if I'm pronouncing it right. So basically ಇದು ಕೂದಲನ್ನ ಇನ್ನೂ ನ್ಯಾಚುರಲ್ ಆಗಿ ಸ್ಟ್ರೆಂಥನ್ ಮಾಡುತ್ತೆ, ನರಿಷ್ ಮಾಡುತ್ತೆ, and it is a healthy way to do it. But straightening ಮತ್ತು ಸ್ಮೂತ್ನಿಂಗಲ್ಲಿ ಏನು ಮಾಡುತ್ತೆ ಅಂದರೆ ಅದು ಕೂದಲನ್ನ ಸ್ವಲ್ಪ ಕೆಮಿಕಲ್ಸ್ ಎಲ್ಲ ತುಂಬ ಜಾಸ್ತಿ ಇರೋದ್ರಿಂದ ಅದು ಹಾಳು ಮಾಡೋ ಚಾನ್ಸಸ್ ಇರುತ್ತೆ ಅಂತ ಹೇಳಿದ್ರು. ಸೊ ಎನಿವೇಸ್ ದೇವ್ರ ಮೇಲೆ ಭಾರ ಹಾಕಿ ನಾನು ಕೂದಲನ್ನ ಮಾಡಿಸ್ಕೊತಾ ಇದ್ದೀನಿ. ಕ್ರೀಮ್ ಹಾಕಿ ಬಿಟ್ಟಿದ್ದಾರೆ. ಮೀನ್ವೈಲ್ ನಾನು ಸ್ವಲ್ಪ ಪ್ರತಿ ತಿಂಗಳು ಅಷ್ಟೇ ನಾನು ಮಾಡಿಸ್ಬಿಡ್ತೀನಿ. ಕ ನೇಲ್ಸ್ ಕಟ್ ಆ್ಯಂಡ್ ಫೈಲ್ ಏನಿದೆ ಅದನ್ನು ಮಾಡಿಸ್ಕೊತೀನಿ.
ನಾನು ಒಂದು ವರ್ಷದ ಮುಂಚೆ ನನ್ನ ಬಗ್ಗೆ, ನನ್ನ ಸೆಲ್ಫ್ ಕೇರ್ ಬಗ್ಗೆ ಏನೂ ಮಾಡ್ತಾ ಇರಲಿಲ್ಲ. ಬಟ್
ಈಗಿಂದ ರೀಸೆಂಟಾಗೆ ನಾನು every month once in a while ಪಾರ್ಲರ್ಗೆ ಹೋಗಿ ಫೇಶಿಯಲ್ ಮಾಡಿಸ್ಕೊಂಡು ಸೆಲ್ಫ್ ಪ್ಯಾಂಪರಿಂಗ್ ಮಾಡಿಸ್ಕೋತೀನಿ. ಯಾಕಂದರೆ ನನಗಿದು ಇಷ್ಟ, ಅದಕ್ಕೆ ನನ್ನ. I believe in we feel good when we look good ಅಂತ, ಅದಕ್ಕೇ. ಸೊ ನೋಡಿ ಆಗಿದೆ ಎಂಡ್ ರಿಸಲ್ಟ್ ಇತ್ತು. ಕೂದಲನ್ನ ಹೇರ್ ವಾಶ್ ಮಾಡಿ ಇವರು ಸೆಟ್ ಮಾಡ್ತಾ ಇದ್ದಾರೆ. ಸೆಟ್ ಇಲ್ಲ, ಜಸ್ಟ್ ಬ್ಲೋ ಡ್ರೈ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಕೂದಲು ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ಏನಂದರೆ ಲೆಸ್ ಮೇಂಟೆನೆನ್ಸ್. ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಹೇರ್ನ ಸೆಟ್ ಮಾಡಬೇಕು ಅಂತಾರಲ್ಲ, ಎಲ್ಲರೂ ಹೊರಗಡೆ ಹೋಗಬೇಕು ಅಂತ ಇದ್ದಾಗ ನೋಡಿ ಇದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ಅವರು ಕೂದಲನ್ನ ಸ್ಟ್ರೈಟನ್ ಮಾಡ್ತಾರೆ ನೋಡಿ, ಹೊಗೆ ಹತ್ಕೊಂಡಂಗೆ ಅನಿಸುತ್ತೆ. ಬಟ್ ಏನಂದರೆ ಕೆಮಿಕಲ್ ಹಾಕ್ಬಿಟ್ಟು ಸ್ಟ್ರೈಟ್ ಮಾಡ್ತಿರೋದ್ರಿಂದ it actually heat ಪ್ರೊಟೆಕ್ಟೆಂಟ್ ಥರ ಆ್ಯಕ್ಟ್ ಆಗುತ್ತೆ ಕೆಮಿಕಲ್ಲು. ಕೂದಲನ್ನೇನದು ಬರ್ನ್ ಮಾಡ್ತಾ ಇಲ್ಲ, it is just straight ಮಾಡ್ತಾ ಇದೆ. ಎನಿವೇಸ್ ನಾನು ಇದನ್ನು ಮಾಡಿಸ್ಕೋತಾ ಇದ್ದೀನಿ ಹೇರ್ ಬೊಟಾಕ್ಸ್ನ. ಸೊ ನನಗಿದು ಎಷ್ಟು ಬೀಳ್ತಪ್ಪ ಅಂದರೆ ನನ್ನ ಕೂದಲು ಲೆಂತ್ಗೆ ಅರೌಂಡ್ ಥರ್ಟೀನ್ ತೌಸಂಡ್ ಫೈವ್ ಹಂಡ್ರೆಡ್ ಈ ಥರ ನನಗೆ ಚಾರ್ಜಸ್ ಆಯಿತು. ಸೊ ನಿಮಗೂ ಇದನ್ನು ಮಾಡಿಸ್ಕೋಬೇಕು ಅಂತ ಅಂದರೆ ನಾನು ಸ್ವಲ್ಪ ದಿನ ಆದಮೇಲೆ ನಿಮಗೆ ಫೀಡ್ಬ್ಯಾಕ್ ಕೊಡ್ತೀನಿ. ನೋಡಿ ಇದು ಎಂಡ್ ರಿಸಲ್ಟ್. ಮನೆಗೆ ಬಂದ ಮೇಲೆ ಕೂದಲು ಈ ಥರ ಕಾಣಿಸ್ತಾ ಇದೆ ನನಗೆ. ಸದ್ಯಕ್ಕೆ ನನಗೆ ಇಷ್ಟ ಆಗ್ತಾಯಿದೆ. ಮುಂದೆ ಹೆಂಗಾಗುತ್ತೆ, ಎಷ್ಟು ದಿನ ಇದು ಬರುತ್ತೆ ಅಂತ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಇದನ್ನು ಹೇಳ್ತಾ ಇವತ್ತನ್ನು ಬ್ಯೂಟಿಫುಲ್ ವ್ಲಾಗ್ ಏನಿದೆ ಅದನ್ನು ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ನಿಶಾ ಚಂದ್ರ. ಏನಾದ್ರು ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ.